ನೋಡಿ, ರೂಲರ್ಸ್ ಮಾಡ್ತಿರೋದು ನಾನು ಬರೀ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ. ಆದರೆ ನಮ್ಮ ಸಂದೇಶ್ ಅವರ ಕತೆ ಕೇಳಿ ಅಶ್ವಥ್ ನಾರಾಯಣ ಅವರು, ಅಶ್ವಥ್ ಬೆಳಗೆರೆ ಅವರು ನಿರ್ಮಾಪಕರು, ನಾನು ಇಮಿಡಿಯೇಟ್ ಪಿಕ್ಚರ್ ಮಾಡಬೇಕು ಅಂತ ಉದಯ ಪ್ರಕಾಶ್ ಅವ್ರನ್ನ ಮೀಟ್ ಮಾಡಿ ಕತೆ ರೆಡಿ ಮಾಡಿಸಿ, ಅದಕ್ಕೆ ಪುನೀತ್ ಅವರು ಡೈಲಾಗ್ ಬರೆದು ಕತೆನ ಹೆಣೆದು ಇವರು ಮಾಡಿರೋ ಸಾಧನೆಗಳನ್ನೆಲ್ಲ ಅದರಲ್ಲಿ ಆ್ಯಡ್ ಮಾಡಿ ಒಂದು ಹೆಣ್ಣು ಮಗಳಿಗೆ ಸಿಗೋ ನ್ಯಾಯನೇ ಇದು ಸಿನಿಮಾ. ಅದನ್ನು ಮಾಡಿದ್ದು ಯಾರಂದರೆ ಸಂದೇಶ್ ಅವರು. ಸೊ ಇವರಿಗೆ ಇವತ್ತು ನಮಗೆ ಸಾಥ್ ಕೊಟ್ಟಿರೋದು ಯಾರಂದರೆ ಅಶ್ವಥ್ ಬೆಳಗೆರೆ ಅವರು. ಅವ್ರಿಗೆ ಸಿನಿಮಾ ಮಾಡ್ಬೇಕಂತ ಇಷ್ಟ ಇರಲಿಲ್ಲ, ಬಟ್ ಈ ಕತೆ ಕೇಳಿದ ಮೇಲೆ ನಾನು ಈ ಪಿಕ್ಚರ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಇವತ್ತು ಅವರೇ ಅನ್ನದಾತ ನಮಗೆ. ಆಮೇಲೆ ಅವರಿಲ್ಲ ಅಂದರೆ ಸಿನಿಮಾ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಉದಯ್ ಅವರು ಬೇರೆ ಸಿನಿಮಾ ಶೂಟಿಂಗ್ ಇದ್ದರೆ ಅದನ್ನು ಬಿಟ್ಟು ನಿಲ್ಲಿಸ್ಬಿಟ್ಟು ಇದನ್ನು ಬೇಗ ಟೇಕ್ ಆಫ್ ಮಾಡಿದ್ದಾರೆ. ಇದು ಮೋಸ್ಟ್ಲಿ ಏಪ್ರಿಲ್ ಬರುತ್ತೆ, ಇನ್ನು ನೈಂಟಿ ಪರ್ಸೆಂಟ್ ಆಗಿದೆ. ಇದರಲ್ಲಿ ನನ್ನ ತಮ್ಮ ಮಂಜು ಒಂದಿನ ನನಗೆ ಫೋನ್ ಮಾಡ್ದ, ಅಣ್ಣ ಒಂದು ಸ್ವಲ್ಪ ಒಂದು ಗೆಸ್ಟ್ ಅಪಿರಿಯನ್ಸ್ ಅದು ಮಾಡ್ತೀರಾ ಅಂತ. ಆಮೇಲೆ ಹೇಳಿದೆ, ಈ ಥರ ರಿಯಲ್ ನಡೆದಿರೋ ಕತೆ ಅಣ್ಣ, ಈ ಥರ ಈ ಥರ ನಮ್ಮ ಸಂದೇಶ ಈ ಥರ ಅವರು ರಿಯಲ್ ಲೈಫಲ್ಲಿ ನಡೆದಿರೋದು, ಒಂದು ಹೆಣ್ಮಗಳಿಗೆ ಇದರಿಂದ ಒಳ್ಳೇದಾಗಿದೆ, ಹೆಣ್ಮಗಳು ಇನ್ನೂ ಇದ್ದಾಳೆ, ಒಳ್ಳೆ ಪೊಸಿಷನ್ ಇದ್ದಾರೆ ಈಗ ಅವರು, ಅದಕ್ಕೆ ಕಾರಣ ಯಾರು? ಸಂದೇಶ್ ಅವರು, ಇವರು ಸಂದೇಶ್ ಅವರು. ಸೊ ಇದು ನಮಗೆ ಇವತ್ತು ಅವರ ರವಿ ಬೆಳಗೆರೆ ಅವರು ಮಾಡಿರೋ ಒಂದು ಸಹಾಯ ಏನಂದರೆ, ಸಿನಿಮಾಗೆ ಏನಾಗುತ್ತೋ ನಾವು ಮಾಡ್ ಮಾಡೋಣ ಅಂತ ಅವರು ಪಾಪ ಪಣ ತೊಟ್ಟು ಇವತ್ತು ನಮಗೆ ಸಪೋರ್ಟ್ ಮಾಡಿ ಒಂದು ninety percent ninety five percent cinema ಮುಗಿಸೋಕ್ಕೆ ಅವರೆಲ್ಲ ನಮಗೆ ತಯಾರಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಕಷ್ಟಪಡ್ತಿರೋ ಟೀಮು, ಉದಯವರಾಗಲಿ, ಸಂದೇಶ ಆಗಲಿ, ಅಥವಾ ನಮ್ಮ ಪುನೀತ್ ಆಗಲಿ, ಅಥವಾ ನಮ್ಮ ಎಲ್ಲ ಅಂದ್ರೆ ನೀವು ಒಬ್ಬ ಎಲ್ಲ ನಮ್ಮ ಈ ಟೀಮು ಒಂದಂದರೆ ಹೀರೋಯಿನ್ ಆಗಲಿ, ಇನ್ನೊಬ್ಬ ಆರ್ಟಿಸ್ಟ್ ಆಗಲಿ, ಎಲ್ಲರೂ ಸೇರಿದ್ದಕ್ಕೆ ಜೀವ ಕೊಡ್ತಾ ಇದ್ದಾರೆ. ಈ ಸಿನಿಮಾ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ, ನೀವು ಥಿಯೇಟ್ರಲ್ಲಿ ನೋಡಿ ನೀವೇ ಹೊಗಳ್ತೀರಾ, ಅವಾರ್ಡ್ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ ಈ ಸಿನಿಮಾಗೆ. ಅದಕ್ಕೆ ನಾವೇನಂದರೆ ಈಗ ಅವಾರ್ಡ್ಗೋಸ್ಕರ ನಾವು ಪಿಕ್ಚರ್ ಮಾಡ್ತಾ ಇಲ್ಲ, ಮಕ್ಕಳಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ನಮ್ಮ ಸಂದೇಶ ಅವರ ಲೈಫಲ್ಲಿ ನಡೆದಿರೋ ಘಟನೆಗಳನ್ನು ಇವತ್ತು ಡೈರೆಕ್ಟರ್ ಉದಯ್ ಅವರು ಅದನ್ನು ಹಂಗೇ ಎಲ್ಲರ ಮುಂದೆ ಒಂಥರ ಈ ತಣ್ಣೀರ್ ಥರ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ನೋಡಿಯಪ್ಪ, ಇದು ಲೈಫಲ್ಲಿ ನಡೆದಿರೋ ಕತೆಗಳು, ಹಿಂಗೆ ಇಷ್ಟೊಂದು ಜನ ಕಷ್ಟಪಡ್ತಾ ಇದ್ದಾರೆ. ಒಬ್ಬ ಬಡವ್ರಂತ ಬರಲಿ, ಒಬ್ಬರು ಮನೆ ಪ್ರಾಬ್ಲಮ್ ಇರಲಿ, ಲ್ಯಾಂಡ್ ಪ್ರಾಬ್ಲಮ್ ಇರಲಿ, ಒಂದು ಹೆಣ್ಣು ಮಗಳ ಅನ್ಯಾಯ ಆದರೆ ಅಲ್ಲಿ ಸಂದೇಶ ಇರ್ತಾರೆ. ನಾನೀಗ ಅದನ್ನೇ ಹೇಳಿದೆ, ಸಂದೇಶ ಥರ ಒಬ್ಬ ಯುವಕ ಪ್ರತಿಯೊಬ್ಬ ಪ್ರತಿಯೊಂದು ಊರಲ್ಲಿದ್ದರೆ ಆ ಊರು ಒಂಥರ ಶಾಂತನಗರ ಆಗುತ್ತೆ, ಶಾಂತಿನಗರ ಅಂತ ಆಗುತ್ತೆ ಅದು. ಯಾಕಂದರೆ ಅಲ್ಲಿ ಹೆಣ್ಣು ಮಕ್ಕಳು ಸಂತೋಷವಾಗಿರೋದು ನಾವು ಬೇಕಾಗಿರೋದು. ನಮ್ಮ ಅಪ್ಪ ಅಮ್ಮ ಅಕ್ಕ ತಂಗಿಯರು ಸಂತೋಷವಾಗಿಲ್ಲ ಅಂದರೆ ನಾವು ಎಷ್ಟು ಸಂಪಾದನೆ ಮಾಡಿ ಏನು, ಎಷ್ಟು ದುಡ್ಡು ಗಳಿಸಿ ಏನು ಪ್ರಯೋಜನ? ಸೊ ಅದರಿಂದ ಇವತ್ತು ಸಂದೇಶ್ ಅವ್ರ ಕತೆ ಕೇಳಿ ನಾನು ಮಂಜುಗೆ ಹೇಳಿದೆ, ಆಯ್ತು ಮಾಡಿಕೊಡ್ತೀನಿ ಬಿಡೋ ಅಂತಂದೆ. ಮೊದಲೇ ನಾನು ಉದಯ ಅವ್ರನ್ನ ಮೀಟ್ ಮಾಡಿದ್ದೆ. ಇವತ್ತು ಒಂದು ತುಂಬ ಸಂತೋಷವಾಗಿ ನನ್ನ ಕ್ಯಾರೆಕ್ಟರ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಇದ್ದರೆ ಇನ್ನೂ ಒಂದು ದಿನ ಇರ್ಬೋದು ಏನೋ ಗೊತ್ತಿಲ್ಲ. ಆಮೇಲೆ ಪಿಕ್ಚರ್ ನೋಡಿಬಿಟ್ಟು ಬೇಕು ಅಂದರೆ ಆಮೇಲೆ ಶೂಟ್ ಮಾಡ್ತಾರೆ. ಇದು ನಡೆಯೋ ನಡೆದಿರೋ ಕತೆ ಇದು. ನಾವೇನು ಸಿನಿಮಾಗೋಸ್ಕರ ಕತೆ ಹೆಣದ್ಬಿಟ್ಟು ಅವನ ಕತೆ ಕೇಳಿ ಇವನ ಕತೆ ಕೇಳಿ ಮಾಡಿಲ್ಲ. ಸಂದೇಶ್ ಅವ್ರ ಲೈಫಲ್ಲಿ ಏನು ನಡೆದಿದೆ ಅದೇ ಸಿನಿಮಾ ನಿಮ್ಮ ಕಣ್ಮುಂದೆ ಬರ್ತಾ ಇದೆ. ಆಮೇಲೆ ಇಲ್ಲಿ ಅವರೇ ಬೇಕು ಇವರೇ ಬೇಕಂತಿಲ್ಲ, ರಿಯಲ್ ಆಗಿರೋ ರಾ ಅಂದರೆ ರಾ ಅಂದರೆ ಹಳ್ಳಿ ಹುಡುಗಿಯ ಹಳ್ಳಿ ಆರ್ಟಿಸ್ಟ್ಗಳನ್ನ ತಂದುಬಿಟ್ಟು ಅವ್ರು ಹೆಂಗಿದ್ದರು, ಅವ್ರು ಯಾವ ಥರ ಇದ್ದಾರೆ ಅದೇ ಥರ ನಮ್ಮ ಉದಯ್ ಅವರು ಸೆಲೆಕ್ಟ್ ಮಾಡಿ ಅದಕ್ಕೆಲ್ಲ ಇಂಟರ್ವ್ಯೂ ಇಂಟರ್ವ್ಯೂ ಮಾಡಿ ಆ ಸೂಟ್ ಆಗೋ ಥರ ಹೀರೋಯಿನ್ ಹಾಕ್ಕೊಂಡಿದ್ದಾರೆ, ಒಬ್ಬ ಇನ್ನೊಬ್ಬ ಹೀರೋ ಹಾಕ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಪುನೀತ್ ಅವರು ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಸೊ ಆ ಥರ ನಮ್ಮ ಮಂಜು ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಂದೇಶ್ ಅವರು ಒಂದು ಮೇನ್ ಕ್ಯಾರೆಕ್ಟರ್, ಅವ್ರ ಕ್ಯಾರೆಕ್ಟರ್ ಅವರೇ ಮಾಡ್ತಾ ಇದ್ದಾರೆ. ಸೊ ಇದು ನನಗೇನೆಂದರೆ, ನಾನು ಐನೂರು ಆರುನೂರು ಪಿಕ್ಚರ್ ಮಾಡಿದ್ದೀನಿ. ಬಟ್ ನಮಗೇನೆಂದರೆ ಕೆಲವೊಂದು ಸಲ ದುಡ್ಡುಗೋಸ್ಕರ ಮಾಡಬೇಕಾಗುತ್ತೆ, ಕೆಲವೊಂದು ಸಲ ತೃಪ್ತಿಗೋಸ್ಕರ ಮಾಡಬೇಕಾಗುತ್ತೆ. ಅದು ನಾನಿಲ್ಲಿ ಬಂದಿರೋದು ಒಂದು ತೃಪ್ತಿಗೋಸ್ಕರ. ಏನೋ ಮಾಡ್ತಾ ಇದ್ದೀನಿ, ಏನೋ ಸಾಧನೆ ಮಾಡಬೇಕು, ನನಗೆ ಇವತ್ತು ನನಗೆ ಆಸೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ಇವತ್ತು ಬಂದು ಇದು ಎರಡನೇ ದಿನ, ಇನ್ನೂ ಎರಡು ಮೂರು ದಿನ ಇದ್ರೂ ಇರ್ಬೋದು, ಬಂದು ಮಾಡಿಕೊಡ್ತೀನಿ ಇವರಿಗೆ. ಸಿನಿಮಾ ಚೆನ್ನಾಗಿ ಬರಲಿ, ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ. ಆಮೇಲೆ ಈಗಲೇ ನಮ್ಗೆ ಒಳ್ಳೆ ಲೈಕ್ಸ್ ಎಲ್ಲ ಬರ್ತಾ ಇದೆ, ಇದೇ ಥರ ಇನ್ನೂ ಲೈಕ್ಸ್ ಕೊಡಿ ನಮಗೆ. ಆಮೇಲೆ ನಮ್ಮ ಉದಯ್ ಒಂದು ದೊಡ್ಡ ಡೈರೆಕ್ಟರ್ ಆಗಬೇಕು, ಆಮೇಲೆ ನಮ್ಮ ಸಂದೇಶ್ ಅವರು ಎಲ್ಲ ಈ ಟೀಮ್ ನಮ್ಗೆ ಒಳ್ಳೆ ಒಳ್ಳೆ ಒಂದು ಟೀಮಾಗಿ ಬಂತು ಅಂದರೆ ನಾವು ಈ ಥರ ಒಂದು ಹತ್ತು ಇಪ್ಪತ್ತಲ್ಲ ನೂರು ಪಿಕ್ಚರ್ ಮಾಡ್ಬೋದು. ಅದು ನಾನೇ ಮಾಡಬೇಕು, ಇವರೇ ಮಾಡಬೇಕು, ಅವರೇ ಮಾಡಬೇಕಂತಿಲ್ಲ. ನಾಳೆ ಇವರ ಜೊತೆಯಲ್ಲಿ ಅಮಿತಾಬ್ ಬಚ್ಚನ್ ಮಾಡ್ಬೋದು, ರಜನಿಕಾಂತ್ ಅವ್ರು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ ಮಾಡಿದ್ದೀವಿ ಸರ್. ಹೇಳಿ ಸರ್.
ಸಂದೇಶ್ ಅವರೇ, ಈಗ ಚಿತ್ರ ಚಿತ್ರೀಕರಣ ಎಷ್ಟು ಭಾಗ ಆಗಿದೆ ಮತ್ತು ಯಾವಾಗ ರಿಲೀಸ್ ಆಗಬಹುದು ಅಂತ?
ಆಗಿದೆ. ಏಪ್ರಿಲ್ ಹನ್ನೆರಡನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೀವಿ ಸರ್.
ಏಪ್ರಿಲ್.
ಏಪ್ರಿಲ್ ಹನ್ನೆರಡನೇ ತಾರೀಕು ಸರ್. ಜನ ಆಶೀರ್ವಾದ ಮಾಡಿದ್ದಾರೆ ಸರ್. ಒಂದು ಮಿಲಿಯನ್ ದಾಟಬೇಕಂದ್ರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಒನ್ ಮಿಲಿಯನ್ ದಾಟಬೇಕಂದ್ರೆ, ಆಮೇಲೆ ನಮ್ಮ ಪರ್ಸ್ನಲ್ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಸುಮಾರು ಲಕ್ಷಾಂತರ ಜನ ನೋಡಿದ್ದಾರೆ. ಯಾರು ನಂದಾಗ್ಬೋದು, ಚರಣ್ ರಾಜ್ ಸರ್ ಆಗ್ಬೋದು, ಎಲ್ಲಾರ್ದು ನಾವು ಮಾಡಿರೋಂಥ ಆ್ಯಕ್ಟಿಂಗ್ಸು.
ಇಲ್ಲ, ಇಲ್ಲಿ ಏನಂದರೆ ಎಲ್ಲ ಈಗ ಪ್ರತಿಯೊಬ್ಬರು ಒಬ್ಬ ಹೀರೋ ಬಂದ ಇಪ್ಪತ್ತು ಜನ ಹೊಡೆದ, ಮೂವತ್ತು ಜನ ಸಾಯಿಸ್ದ, ಅದೆಲ್ಲ ಮುಖ್ಯ ಇಲ್ಲಿ. ಈ ಸಿನಿಮಾದಲ್ಲಿ ಅಂದರೆ ಒಂದು ಹೆಣ್ಮಗಳನ್ನ ಕಾಪಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಸಂದೇಶ ಅನ್ನೋದನ್ನು ನಮ್ಮ ಡೈರೆಕ್ಟರ್ ಅದನ್ನು ತೋರಿಸಿದ್ದಾರೆ. ಅದನ್ನ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಎಲ್ರಿಗೂ, ಖಂಡಿತವಾಗಿಯೂ ಬರುತ್ತೆ. ಅದಕ್ಕೋಸ್ಕರ ಈ ಲೈಕ್ ಮಾತ್ರ ಅಲ್ಲ, ಇನ್ನೂ ಲೈಕ್ಸ್ ಬರ್ಬೇಕು ನಮಗೆ, ಇದು ಸಾಲಲ್ಲ. ಆಮೇಲೆ ಅವ್ರು ಹೇಳ್ದಂಗೆ ಏಪ್ರಿಲ್ ಹನ್ನೆರಡು ತಾರೀಕು, ಹನ್ನೊಂದು ಹನ್ನೆರಡು ಹನ್ನೆರಡು ತಾರೀಕು ರಿಲೀಸ್ ಮಾಡ್ತಾರಂತೆ.
ಹನ್ನೆರಡು ಸರ್.
ಅದಕ್ಕೆಲ್ಲ ನಾವು ಅವರು ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ ಪಾಪ. ಸೊ ಹಂಗಿದೆ.
ಜನ ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ.
ಹಾಂ,
ಎಲ್ಲರೂ ಕರ್ನಾಟಕದಾದ್ಯಂತ ಎಲ್ಲ ಕಡೆಯಿಂದ ನಮ್ಮನ್ನ ಒಪ್ಕೊಂಡಿದ್ದಾರೆ. ಒಂದು ಲಕ್ಷ ಜನ ನೋಡೋದೇ ತುಂಬ ಇದು, ಅಂಥದ್ರಲ್ಲಿ ಹತ್ತು ಲಕ್ಷ ಜನ ನಮ್ಮ ಟೀಸರ್ ನೋಡಿ ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ.
Next teaser constitution day special ಇಪ್ಪತ್ತಾರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನೆಕ್ಸ್ಟ್ ಟೀಸರ್ ಬಿಡ್ತಾ ಇದ್ದೀವಿ. ಆ ಟೀಸರ್ ಆದಮೇಲೆ ನೆಕ್ಸ್ಟ್ ಅಪ್ಡೇಟ್ಸ್ ಏನೇನಿದೆ ಹಂತ ಹಂತವಾಗಿ ನಿಮ್ಮನ್ನು ಕರೆದು ನಾನು ಕೊಡ್ತೀನಿ ಸರ್.
ಸಂದೇಶ್ ಅವರೇ, ಇದು ಕನ್ನಡ ಆದಮೇಲೆ ಹಿಂದಿ, ತೆಲುಗು ಅದು ಇದೇ ಫಿಲ್ಮ್ಗೆ ಡಬ್ ಮಾಡಿ ಬಿಡ್ತೀರಾ ನೀವು?
ಸರ್, ಹಿಂದಿಗಿನ್ನ ಮಾತುಕತೆ ನಡೆದಿಲ್ಲ, ತಮಿಳಲ್ಲಿ ಬಿಡಬೇಕು ಅಂತ ಹೇಳ್ಬಿಟ್ಟು ಮಾತುಕತೆ ನಡೀತಾ ಇದೆ ಸರ್.
ತೆಲುಗಲ್ಲಿ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹಾಂ ಸರ್.
ಹಾಗಾದ್ರೆ ನಮಗೆಲ್ಲ ಒಂದೇ ಕೈ ಇದು ಇದು ಏನು.